ನಮಸ್ಕಾರ, ಹರಿ ಓಂ ಗುರುಭ್ಯೋ ನಮಃ. ಇವತ್ತಿನ ಒಂದು ವಿಷಯ ಅತಿ ಸೂಕ್ಷ್ಮವಾದಂತಹ ಮತ್ತು ಅತ್ಯಂತ ಸೂಕ್ಷ್ಮ ವಿಚಾರ ಏನು ಅಂತ ಹೇಳಿದರೆ, ಎರಡನೇ ಸಂಬಂಧವನ್ನು ಹೊಂದಿರತಕ್ಕಂತಹ ವ್ಯಕ್ತಿಗಳ ಯಾವ ರಾಶಿಗೆ ಯಾವ ಒಂದು ವಿಚಾರಕ್ಕೆ ಒಳಗಾಗಿರ್ತಾರೆ ಅಂದರೆ, ತನ್ನ ಮನೆಯಲ್ಲಿ ಹೆಂಡತಿ ಇರ್ತಾಳೆ, ದಾಂಪತ್ಯದಲ್ಲಿ ಸುಖ ಹೊಂದಿದ್ದನೂ ಸಹಿತವಾಗಿಯೂ ಅಸಂತೃಪ್ತಿಯಿಂದ ಮನೆಯಲ್ಲಿ ಸುಖ ಶಾಂತಿ ನೆಮ್ಮದಿಯನ್ನು ಕಳೆದುಕೊಂಡು ಇತರರ ಒಂದು ಇತರ ವಿಚಾರಕ್ಕೆ ಅನ್ಯ ಸಂಬಂಧಕ್ಕೆ ಮುಖ ಮಾಡ್ತಾರೆ. ಹೆಂಡತಿ ಯಾವುದೋ ಒಂದು ರೀತಿಯಿಂದ ಎಲ್ಲ ರೀತಿಯಿಂದನೂ ಚೆನ್ನಾಗಿದ್ದರೂ ಕೂಡ ಇಂತಹವರು ಬೇರೆಯ ಒಂದು ಸ್ತ್ರೀಯ ಒಂದು ಸಹವಾಸ, ಅನ್ಯ ಸ್ತ್ರೀಯ ಒಂದು ಪರಸ್ತ್ರೀಯ ಒಂದು ವ್ಯಾಮೋಹಕ್ಕೆ ಒಳಗಾಗ್ತಕ್ಕಂತಹದ್ದು, ಲೈಂಗಿಕವಾಗಿ ಆಸೆಯನ್ನು ಹೇಗಾದರೂ ಮಾಡಿ ನಾನು ಬೇರೆ ಒಂದು ಸ್ತ್ರೀಯಿಂದ ಪಡ್ಕೊಳ್ಬೇಕು, ಎರಡನೇ ಸಂಬಂಧಕ್ಕೆ ಮುಖ ಮಾಡಬೇಕು ಅನ್ನತಕ್ಕಂಥವರು ಜಗತ್ತಿನಲ್ಲಿ ಅಥವಾ ಸಮಾಜದಲ್ಲಿ ಸಾಮಾನ್ಯ ರೀತಿಯಲ್ಲಿ ನಾವು ನೀವು ಕಾಣ್ತಾ ಇದ್ದೀವಿ ಅಂತ ಹೇಳಿದರೆ, ಎರಡನೇ ಸಂಬಂಧಕ್ಕೆ ಯಾಕೆ ಮುಖ ಮಾಡ್ತಾರೆ? ದಾಂಪತ್ಯದಲ್ಲಿ ಸುಖ ಇಲ್ಲದೆ ಇರಬಹುದು, ಮತ್ತು ಮನೆಯಲ್ಲಿ ಶಾಂತಿ ನೆಮ್ಮದಿ ಇಲ್ಲದೆ ಇರಬಹುದು. ಯಾವುದೋ ಒಂದು ರೀತಿಯಿಂದ ನಾನು ಹೊಸತನ ನೋಡಬೇಕು, ಹೊಸತನವನ್ನು ಕಾಣಬೇಕು ಅನ್ನತಕ್ಕಂತಹ ಒಂದು ಬಯಕೆಯನ್ನು ಇಟ್ಟುಕೊಂಡು ಎರಡನೇ ಸಂಬಂಧಕ್ಕೆ ಮುಖ ಮಾಡ್ತಾರೆ. ಅಂತಹ ಒಂದು ಈ ಎರಡನೇ ಸಂಬಂಧಕ್ಕೆ ಮುಖ ಮಾಡ್ತಕ್ಕಂತಹವರು ಸಾಮಾನ್ಯವಾಗಿ ಚಪಲವನ್ನು ಹೊಂದಿರತಕ್ಕಂತಹವರಾಗಿರ್ತಾರೆ. ಯಾವ ರಾಶಿಯವರು ಈ ರೀತಿಯಾದಂತಹ ಒಂದು ಕೆಟ್ಟ ವಿಚಾರಕ್ಕೆ ಹೋಗ್ತಾರೆ, ಯಾವ ರಾಶಿಯವರು ಈ ರೀತಿಯಲ್ಲಿ ಬರ್ತಾರೆ ಅಂತ ಹೇಳಿದರೆ, ಮುಖ್ಯವಾಗಿ ಹೇಳುವಂತಹ ವಿಷಯ ಸಿಂಹರಾಶಿ, ಕನ್ಯಾ ರಾಶಿ, ವೃಷಭ ರಾಶಿ ಹಾಗೂ ಈ ರಾಶಿಗಳು ಬಹಳಷ್ಟು ಈ ರಾಶಿಗೆ ಸೇರಿದಂತಹ ವ್ಯಕ್ತಿಗಳು ತುಂಬ ಒಂದು ಚಿತ್ತದಲ್ಲಿ ಚಾಂಚಲ್ಯತೆಯನ್ನು ಹೊಂದಿಕೊಂಡವರಾಗಿರ್ತಾರೆ. ಈ ಎರಡನೇ ಸಂಬಂಧವನ್ನು ಹೊಂದುವಂಥವರು ಮುಖ್ಯವಾಗಿ ಸಿಂಹರಾಶಿ ಅನ್ನತಕ್ಕಂತಹ ರಾಶಿ ಏನಾಗಿರ್ತದೆ, ಸಿಂಹದಷ್ಟೇ ಪರಾಕ್ರಮವನ್ನು ಹೊಂದಿರ್ತಾರೆ, ಯಾರ ಮಾತಿಗೂ ಸಹಿತ ಕೇಳದೇ ಇರತಕ್ಕಂತಹವರು. ಸಿಂಹರಾಶಿಗೆ ಮುಖ್ಯವಾಗಿ ಇವರು ಡಾಮಿನೇಟ್ ಪವರನ್ನು ಹೊಂದಿರತಕ್ಕಂತಹ ವ್ಯಕ್ತಿಗಳು. ತನ್ನ ಮನಸ್ಸಿಗೆ ತಿಳಿದದ್ದನ್ನು ತಾನು ಮಾಡ್ತೀನಿ, ನನಗೆ ಯಾವುದು ಬೇಕೋ ಅದನ್ನು ನಾನು ಪಡ್ಕೊಳ್ತೀನಿ ಅನ್ನತಕ್ಕಂತಹ ಒಂದು ವಿಚಾರವನ್ನು ಹೊಂದಿ ಈ ರಾಶಿಯವರು, ಈ ರಾಶಿಯವರಲ್ಲಿ ವ್ಯಕ್ತಿಯಾಗಿರೋ ಪುರುಷ ಆಗಿರ್ಬೋದು, ಸ್ತ್ರೀ ಆಗಿರ್ಬೋದು, ಇವರಲ್ಲಿ ಹೆಚ್ಚಿನ ಒಂದು ಎರಡನೆಯ ಸಂಬಂಧಕ್ಕೆ ಮುಖ ಮಾಡುವಂತಹದ್ದು ಜಾಸ್ತಿ ಆಗಿರುತ್ತೆ. ಇನ್ನು ಕನ್ಯಾ ರಾಶಿ. ಕನ್ಯಾ ರಾಶಿಗೆ ಸಂಬಂಧಿಸಿದ ಹಾಗೆ ಹೇಳೋದು ಅಂತ ಹೇಳಿದರೆ ಬುಧ ಈ ರಾಶಿಗೆ ಅಧಿಪತಿಯಾಗಿರುತ್ತಾನೆ. ಬುಧ ಅಧಿಪತಿ ಆಗಿರಬೇಕಾದಂತಹ ಸಂದರ್ಭದಲ್ಲಿ ತನಗೇನು ತೋಚುತ್ತೋ, ತನಗೇನು ಗೊತ್ತಾಗುತ್ತೋ, ತನಗೇನು ತಿಳಿದಿದೆಯೋ ಅದನ್ನು ಮಾಡತಕ್ಕಂತಹ ಒಂದು ವಿಚಾರ ಇವರಲ್ಲಿ ಪ್ರಾಧಾನ್ಯವಾಗಿ ಇರ್ತಕ್ಕಂತಹದ್ದಕ್ಕೆ ನಾವು ಕನ್ಯಾ ರಾಶಿಯವರಲ್ಲಿ ಈ ಎರಡನೆಯ ಸಂಬಂಧ ವಿಚಾರ, ಎರಡನೆಯ ಒಂದು ಸಂಬಂಧಕ್ಕೆ ಮುಖ ಮಾಡಿಕೊಳ್ಳುವಂತಹ ಒಂದು ವಿಷಯವನ್ನು ಸಾಧಾರಣವಾಗಿ ಕಾಣ್ತೇವೆ. ಇನ್ನು ವೃಷಭ ರಾಶಿ. ವೃಷಭ ಅಂದರೆ ಗೂಳಿ. ಗೂಳಿ ತನ್ನ ಇಷ್ಟಕ್ಕೆ ಬಂದಂತಹ ಒಂದು ವಿಚಾರವನ್ನು ಮಾಡುತ್ತೆ. ಗೂಳಿ ಒಂದು ಕಡೆ ನೆಲೆ ನಿಂತು ಒಂದು ಕಡೆ ಶಾಂತವಾಗಿ ಕುಳಿತುಕೊಂಡದ್ದು ಇತಿಹಾಸದಲ್ಲಿ ಇಲ್ಲ. ಹಾಗಾಗಿ ವೃಷಭ ಅನ್ನತಕ್ಕಂಥದ್ದು ಸೂಚಿಸುವುದೇ ಗೂಳಿಯನ್ನು. ನನ್ನ ಇಷ್ಟ ಬಂದ ಹಾಗೆ ನಾನು ಮಾಡ್ತೇನೆ ಅನ್ನುವಂತಹ ಒಂದು ಪ್ರವೃತ್ತಿಯನ್ನು ಹೊಂದಿದವರಾಗಿರ್ತಾರೆ. ಹೀಗಾಗಿ ಈ ರಾಶಿಯವರಿಗೆ ಯಾವುದೇ ರೀತಿಯಾದಂತಹ ಒಂದು ಸಾಂಸಾರಿಕ ಬದುಕಿನಲ್ಲಿ ನೆಮ್ಮದಿ ಇದ್ದರೂ ಸಹಿತವಾಗಿಯೂ ಸಾಂಸಾರಿಕವಾಗಿ, ಶಾರೀರಿಕವಾಗಿ ಲೈಂಗಿಕ ತೃಷೆಯನ್ನು ಅನ್ಯರೊಂದಿಗೆ ಇತರ ಒಂದು ವಿಚಾರದಲ್ಲಿ ನಾನು ಪಡ್ಕೊಳ್ಳಬೇಕು ಅನ್ನತಕ್ಕಂತಹ ಒಂದು ಅಂತರ ಮಾ ವಿಷಯವನ್ನು ಇಟ್ಕೊಂಡು ಈ ರಾಶಿಯವರು ಎರಡನೆಯ ಸಂಬಂಧಕ್ಕೆ ಮುಖ ಮಾಡ್ತಾರೆ. ಎಷ್ಟು ಒಳ್ಳೆಯ ಪತಿಯಾಗಿರಬಹುದು, ಎಷ್ಟು ಒಳ್ಳೆಯ ಒಂದು ಪತ್ನಿ ಆಗಿರಬಹುದು, ಎಷ್ಟೇ ಒಂದು ಒಳ್ಳೆಯ ಸಂಸಾರ ಬದುಕು ಇದ್ದರೂ ಕೂಡ ಬೇರೆಯ ಒಂದು ವಿಚಾರಕ್ಕೆ ಇಂಥವರು ಮರಳಾಗುವಂತಹದ್ದನ್ನು ಕಾಣ್ತಾ ಇದ್ದೀವಿ ಅಂತ ಹೇಳಿ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. ಈ ಎರಡನೆಯ ಸಂಬಂಧ, ಎರಡನೆಯ ವಿಚಾರ ಈ ರಾಶಿಯವರಲ್ಲಿ ಕಂಡು ಹೆಚ್ಚಾಗಿ ಕಂಡು ಬರ್ತಕ್ಕಂತಹದ್ದಾಗಿದೆ. ಪರ್ಸೆಂಟೇಜ್ ವೈಸ್ ನೋಡಿದರೆ ಇವರು ಎರಡನೆಯ ಸಂಬಂಧಕ್ಕೆ ಅತಿಯಾಗಿ ಮುಖ ಮಾಡ್ತಾರೆ. ತೃಪ್ತಿ ಅನ್ನೋದಿರಲ್ಲ. ಶಾರೀರಿಕ ಲೈಂಗಿಕ ತೃಪ್ತಿ ಅನ್ನುವಂಥದ್ದನ್ನು ಬೇರೆಯ ಒಂದು ಸ್ತ್ರೀಯೊಂದಿಗೆ ಆಗಲಿ, ಬೇರೆಯ ಒಂದು ಪುರುಷನೊಂದಿಗೆ ಆಗಲಿ ಪಡ್ಕೊಳ್ಬೇಕು ಅನ್ನತಕ್ಕಂತಹದ್ದು ಬಹುತೇಕವಾಗಿ, ಅಂದರೆ ಪರ್ಸೆಂಟೇಜ್ ವೈಸ್ ಹೇಳೋದಾದರೆ ನೂರಕ್ಕೆ ನೂರರಷ್ಟು ಅಂತ ಹೇಳಲಿಕ್ಕೆ ಬರೋದಿಲ್ಲ. ಆದ್ರೂ ಸಹಿತ ಈ ರಾಶಿಗೆ ಸೇರಿದಂತಹ ಕೆಲವು ವ್ಯಕ್ತಿಗಳು, ಹಲವಾರು, ಕೆಲವು ಅನ್ನೋದಕ್ಕಿಂತಲೂ ಸ್ವಲ್ಪ ಜಾಸ್ತಿನೇ ಅಂತ ಹೇಳ್ಬೋದು, ಒಂದು ಎಪ್ಪತ್ತರಿಂದ ಎಂಬತ್ತರಷ್ಟು ಶೇಕಡ ಈ ವಿಚಾರ ಅವರಲ್ಲಿ ಮನೆ ಮಾಡಿರುತ್ತದೆ. ಲೈಂಗಿಕವಾಗಿ ಅತೃಪ್ತಿಯನ್ನು ಹೊಂದುವಂತಹ ಒಂದು ಪ್ರವೃತ್ತಿ ಇವರಲ್ಲಿ ಇರುತ್ತೆ. ಎರಡು ಮಾಡಿಕೊಳ್ಳಬಹುದು, ಮೂರು ಸಹಿತ ಮಾಡಿಕೊಳ್ಳಬಹುದು. ಈ ರೀತಿಯಾದಂತಹ ಒಂದು ಮನೋಭಾವನೆಯನ್ನು ಈ ವ್ಯಕ್ತಿಗಳಲ್ಲಿ, ಈ ಗ್ರಹಕ್ಕೆ, ಈ ನಕ್ಷತ್ರಕ್ಕೆ, ಈ ರಾಶಿಗೆ ಸೇರಿದಂತಹ ವ್ಯಕ್ತಿಗಳಲ್ಲಿ ಕಂಡುಬರುತ್ತದೆ. ಇದು ಸರ್ವೇ ಸಾಧಾರಣವಾಗಿ ಎರಡನೆಯ ಒಂದು ಸಂಬಂಧಕ್ಕೆ ಹೋಗುವಂತಹವರ ಲಕ್ಷಣ ಆಗಿರ್ತದೆ ಅಂತ ಹೇಳಿ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. ನಮಸ್ಕಾರ.